ಬೆಳಗಾವಿಯ ಜಿಲ್ಲೆಯ ಜನರು ನೋಡಲೇಬೇಕಾದ ಸ್ಟೋರಿ. 18 ಜನ ಶಾಸಕರು, ಮೂವರು ಸಂಸದರು, ಓರ್ವ ರಾಜ್ಯಸಭಾ ಸದಸ್ಯ, ಐವರು ಎಂಎಲ್ಸಿಗಳು, ಇಬ್ಬರು ಪ್ರಭಾವಿ ಸಚಿವರ ಕ್ಷೇತ್ರದಲ್ಲಿ ಹೃದಯ ರೋಗ ವೈದ್ಯರ ಕೊರತೆ. ಕಳೆದ 2 ತಿಂಗಳ ಹಿಂದಷ್ಟೇ ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಕಾರ್ಯ. ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಲಕ್ಷ ಲಕ್ಷ ಹಣ ಖರ್ಚು ಮಾಡ್ತಿರುವ ಬಡಜನ. ಜಿಲ್ಲೆಯಲ್ಲಿ 9 ತಾಲೂಕು ಆಸ್ಪತ್ರೆಗಳಲ್ಲಿ ಪಿಸಿಜಿಎನ್ ಮಾತ್ರ ಕಾರ್ಯ. ಜಿಲ್ಲೆಯಲ್ಲಿ 35 ಖಾಲಿ ಇರೋ ವೈದ್ಯ ಹುದ್ದೆಗಳು. ಖಾಸಗಿ ಆಸ್ಪತ್ರೆಯಲ್ಲಿ ಮಾತ್ರ ತಜ್ಞ ಹೃದಯ ರೋಗ ವೈದ್ಯರಿದ್ದಾರೆ. ಪ್ರತಿಷ್ಠಿತ ಕೆಎಲ್ಇ, ಅರಿಹಂತ, ಲೇಕ್ ವ್ಯೂ ಆಸ್ಪತ್ರೆಗಳಲ್ಲಿ ಹೃದಯ ರೋಗಕ್ಕೆ ಚಿಕಿತ್ಸೆ. ಬೆಳಗಾವಿ ಜಿಲ್ಲೆಯ ಏಳು ಕಡೆಗೆ ಇಸಿಜಿ ತಪಾಸಣೆ ಕೇಂದ್ರ. 2385 ಜನರಿಗೆ ಇಸಿಜಿ ತಪಾಸಣೆ. 179 ಜನರ ಕ್ರಿಟಿಕಲ್ ಇರೋದು ಪತ್ತೆಯಾಗಿದೆ. 106 ಜನರಿಗೆ ಹೃದಯ ರೋಗ ಪತ್ತೆ ಕೂಡ ಆಗಿದೆ. 79 ಜನರಿಗೆ ಸೂಕ್ತ ಚಿಕಿತ್ಸೆ ನೀಡಿ ಗುಣಮುಖ ಮಾಡಿದ್ದಾರೆ. ಮತ್ತೊಂದೆಡೆ ಪುನೀತ್ ರಾಜ್ಕುಮಾರ್ ಹೃದಯ ರೋಗ ಯೋಜನೆ ಅಡಿ 13,60,000 ಜನರ ತಪಾಸಣೆ. ಅದರಲ್ಲಿ 2,60,000 ಜನರಿಗೆ ಶುಗರ್ ಪತ್ತೆಯಾಗಿದೆ. 2,40,000 ಜನರಿಗೆ ಬಿಪಿ ಪತ್ತೆ ಅಂತ ಡಿಎಚ್ಒ ಡಾಕ್ಟರ್ ಈಶ್ವರ್ ಗಡಾದ್ ಮಾಹಿತಿ ನೀಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಸಣ್ಣ ವಯಸ್ಸಿನಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಮರಣ ಹೊಂದೋ ಪ್ರಕರಣಗಳೇನು ಜಾರಿ ಆಗ್ತಿದೆ. ಇದಕ್ಕೆ ಮುಖ್ಯ ಕಾರಣ ಏನಂದರೆ ತಿನ್ನುವ ಆಹಾರ ಪದ್ಧತಿ ಇರ್ಬೋದು ಅಥವಾ ಸೆಡೆಂಟ್ರಿ ವರ್ಕ್ ಅಥವಾ ವ್ಯಾಯಾಮ ಇಲ್ಲದ ಜೀವನ ಏನಿದೆ, ಅದು ಇಂಥ ಒಂದು ರಿಸ್ಕನ್ನು ಕೊಡ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಅಂದರೆ ಈಗ ಲಾಸ್ಟ್ ಒಂದು ಒಂದೂವರೆ ವರ್ಷದಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜೀವನ್ ಜ್ಯೋತಿ ಕಾರ್ಯಕ್ರಮ ಅಂಥೇಳಿ ಮತ್ತು ಸ್ಟೆಮಿ ಕಾರ್ಯಕ್ರಮ ಅಡಿಯಲ್ಲಿ ನಮ್ಮ ಸರ್ಕಾರ ಈಗ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದೆ. ಸುಮಾರು ಸ್ಟೆಮಿ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಂದು 20,300ರಷ್ಟು ನಾವು ಟೆಸ್ಟ್ ಮಾಡಿದ್ದೀವಿ. ಅದ್ರಾಗೆ ಒಂದು 179 ನಾವು ಸಸ್ಪೆಕ್ಟ್ ಮಾಡಿ, ಅಂದರೆ ಹಬ್ ಆ್ಯಂಡ್ ಸ್ಪೋಕ್ ಮಾಡೆಲಲ್ಲಿ ಸುಮಾರು ಏಳು ಕಡೆಗೆ, ರಾಯಬಾಗ, ರಾಮದುರ್ಗ, ಹಿಂಗೆ ದೂರ ದೂರ ಹಾಸ್ಪಿಟ್ಲ್ಗಳಲ್ಲಿ ಏನು ಏಳು ಕಡೆಗಳಲ್ಲಿ ಕೂಡ ಒಂದು ಇಸಿಜಿ ಮಷಿನ್ ಇಟ್ಕೊಂಡು ಡಾಕ್ಟ್ರಿಗೆ ಟ್ರೈನ್ ಮಾಡಿ, ನಾವಲ್ಲಿ ಟೆಸ್ಟ್ ಮಾಡಿ, ಅಲ್ಲಿ ಏನಾಗ ಸಂಶಯ ಕಂಡಂಥವನ್ನ 179 ಮಂದಿ ನಮ್ಮ ಹಬ್ ಹಾಸ್ಪಿಟ್ಲ್ ಆದಂಥ ಕೆಎಲ್ಇ ಆಸ್ಪತ್ರೆಗೆ ರೆಫರ್ ಮಾಡಿದ್ದೇವೆ ನಾವು. ಅದರಾಗ 106 ಕನ್ಫರ್ಮ್ ಆಗಿದ್ದು ನಮ್ಮ. ಆ 106 ಕನ್ಫರ್ಮ್ ಆಗಿದ್ದು, ನಮ್ಮದು ಸುಮಾರೇನು ಒಂದು 20,000 ಟೆಸ್ಟ್ ಮಾಡಿದ್ದೀವಿ. ಅದರಲ್ಲಿ ನಾವು ಕಮ್ಮಿದ ಕಮ್ಮಿ 79 ಇವರಿಗೆ ನಾವು ಟೆನೆಕ್ಟೆಪ್ಲೇಸ್ ಇಂಜೆಕ್ಷನ್ ಎಲ್ಲ ಕೊಟ್ಟು ಅವ್ರ ಜೀವ ಉಳಿಸಿದ್ದೀವಿ. ಅದೊಂದು ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ವಿಚಾರ ಅಂತ ಇಲ್ಲಿ ನಾನು ಹೇಳ ಬಯಸ್ತೀನಿ. ಮುಖ್ಯವಾಗಿ ಏನಂದರೆ ಡಯಾಬಿಟಿಸ ಮತ್ತು ಬಿಪಿ ಇವೆರಡೂ ಜೊತೆಗಿದ್ದರೆ, ಎರಡೂ ಇದ್ದಂಥವರಲ್ಲಿ ಈ ಒಂದು ಹಾರ್ಟ್ ಅಟ್ಯಾಕಿನ ಸಂಭವ ಜಾಸ್ತಿ ಇರೋದರಿಂದ ನಮ್ಮ ಸರ್ಕಾರ ಇನ್ನೊಂದು Non Communicable Disease Control Programme ಅಂಥೇಳಿ ಒಂದೊಂದು ಮಾಡಿ, ಇವನ್ ಗೃಹ ಆರೋಗ್ಯ ಇನ್ನು ನೆಕ್ಸ್ಟ್ ಶುರು ಮಾಡ್ತಾಯಿದ್ದೀವಿ. ಮನೆ ಮನೆಗೆ ಕೂಡ ಸುಮಾರು ಒಂದು 13.5 ಲಕ್ಷ ಜನರನ್ನು ನಾವು ನಮ್ಮ ಇಡೀ ಬೆಳಗಾವಿ ಜಿಲ್ಲೆಯಾದ್ಯಂತ ಟೆಸ್ಟ್ ಮಾಡಿ ಸುಮಾರು 2,10,000ದಷ್ಟು ಶುಗರ್ ಇದ್ದವರನ್ನು ಗುರುತು ಮಾಡಿದ್ದೀವಿ. ಸುಮಾರು 2,40,000 ಜನ BP ಇದ್ದವ್ರನ್ನ ಗುರುತು ಮಾಡಿದ್ದೀವಿ. ಅವ್ರಿಗೆಲ್ಲರಿಗೂ ಈಗ ಗುಳಿಗೆ ಮಾತ್ರೆಗಳನ್ನು ಕೊಡ್ತಾಯಿದ್ದೀವಿ ನಾವು. ಅಂದರೆ ಅವರನ್ನು ನಾವು ರೆಗ್ಯುಲರ್ ಟ್ರೀಟ್ಮೆಂಟಲ್ಲಿ ಹಾಕಿದರೆ ಖಂಡಿತವಾಗ್ಲೂ ಈ ಹಾರ್ಟ್ ಅಟ್ಯಾಕಿನ ಸಂಭವವನ್ನು ಕಡಿಮೆ ಮಾಡ್ತೀವಿ ಮತ್ತು ಅವರನ್ನು ವ್ಯಾಯಾಮ, ಯೋಗ ಮತ್ತು ಒಳ್ಳೆಯ ಆಹಾರವನ್ನು, ಒಳ್ಳೆಯ ಜೀವನ ಶೈಲಿಯನ್ನು ಬದಲಾಯಿಸ್ಕೊಂಡದಲ್ಲಿ ಆರೋಗ್ಯವಂತ ಆಗಿರ್ಬೋದಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಜಿಲ್ಲೆ ಒಳಗೆ ಸಾವಾಗಿದಾವೆ ಸರ್ ಹಾರ್ಟ್ ಅಟ್ಯಾಕ್?
ಸಾವು ಇಲ್ಲಿವರೆಗೂ ನಮ್ಮದು ಹೋದ 2 ವರ್ಷದಲ್ಲಿ 27 ಆಗಿದ್ದಾವೆ.
ಹಾಂ.
ಹಂಗೆ ನಮ್ದು ಏನು ಸ್ಪೆಷಲಾಗಿ ಈಗ ಹಾಸನದಾಗ ಆಗಿದೆಯಲ್ಲ, ಹಂಗೆ ಯಾವು ನಮ್ಗೆ ಇನ್ನೂವರೆಗೂ ರಿಪೋರ್ಟ್ ಆಗಿಲ್ಲ, ಒಂದೂ ರಿಪೋರ್ಟ್ ಆಗಿಲ್ಲ ನಮ್ಗೆ. ಈಗೇನು ರೆಗ್ಯುಲರಾಗಿ ಏನು ಬಂದಿರ್ತಾವೆ ಹಾಸ್ಪಿಟ್ಲಿಗೆ ಏನು ಬರ್ತಾವಲ್ಲ, ಲಾಸ್ಟ್ ಓಲ್ಡ್ ಏಜಲ್ಲಿದ್ದು ಇವು ಅವು ಇವು ಎಲ್ಲ ಫಿಗರ್.
ಇದು ಒಂದು ತಿಂಗಳು 2 ತಿಂಗಳು ಒಂದು ತಿಂಗಳು 2 ತಿಂಗಳು ಈ ಕಡೆ ಏನಾದರೂ ಸ್ಟೇಟಸ್ ಇದೆಯಾ ಸರ್? ಎಷ್ಟು ಜನ?
ಇಲ್ಲ, ಅದು ನನಗೆ ನನ್ನ ಹತ್ರ ಮಾಹಿತಿ ಇಲ್ಲ ಅದು.
ಹಾಂ ಸರ್, ಈಗ ಈ 106 ಜನರಿಗೆ ಕನ್ಫರ್ಮ್ ಆಗಿದ್ದು 79 ಜನರಿಗೆ ಆಪರೇಷನ್ ಮಾಡಿದ್ದಾರೆ. ಉಳಿದವ್ರದ್ದು?
79 ಜನಕ್ಕೆ ಏನು ನಾವು ಟೆನೆಕ್ಟೋಪ್ಲಸ್ ಹಾಕಿದ್ದೀವಲ್ಲ, ಅವರು ಬದುಕೊಂಡ್ರು.
ಉಳ್ದವ್ರದ್ದು?
ಅವ್ರಿಗೀಗ ಟ್ಯಾಬ್ಲೆಟು ಇದ್ರ ಮೇಲೆ ಅವ್ರ ಲೈಫ್ ಉಳ್ಕೊಂತು. ಏನದು ಕ್ರೂಷಿಯಲ್ ಪೀರಿಯಡ್ ಇರ್ತದಲ್ಲ, ಅಲ್ಲಿ ನಾವು ಕಾರ್ಡಿಯಾಕ್ ಫೇಲ್ಯೂರ್ ಹೋಗದಂಗೆ ತಡೆದೀವಿ ಅಂದರೆ ಸೇವ್ ಆದಂಗೆ ಅವರು. ಅವ್ರು ಏನಾಗ್ಬಿಡ್ತಾರೆ, ಹೆದರಿಕೆ ಬಂದು ಅವ್ರು ಚೇಂಜ್ ಆಗಿಬಿಡ್ತಾರೆ. ಸಿಗರೇಟ್ ಇತ್ತಂದ್ರೆ ಬಿಡ್ತಾನೆ, ಸೆರೆ ಕುಡಿದು ಬಿಡ್ತಾರೆ, ಸ್ವಲ್ಪ ಇಲ್ಲಿ ಸ್ವಲ್ಪ ವಾಕಿಂಗ್ ಶುರು ಮಾಡ್ತಾರೆ. ನಾವು ನೋಡ್ದಂಗೆ ಒಮ್ಮೆ ಅದು ಬಾಗಿಲು ತಟ್ಟಿ ವಾಪಸ್ ಬಂದಂಗೆ ಆಗಿಬಿಡುತ್ತಲ್ಲ, ಚೇಂಜ್ ಆಗಿಬಿಡ್ತಾರೆ ಅವರು. ತಮ್ಮ ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ಕೊತಾರೆ. ಅಂಥವರಲ್ಲಿ ಸಾವುಗಳು. ಯಾಕಂದರೆ ನಮ್ಮ ಮನೇಲೇ ನಮ್ಮ ದೊಡ್ಡಪ್ಪವ್ರಿಗೆ ನಾನು 97ರಾಗೇ ಐಡೆಂಟಿಫೈ ಮಾಡಿ ಬರೀ ಮಾತ್ರೆಗಳು, ಅದ್ರ ಮೇಲೇ ಅವ್ರು 97 ಇಯರ್ವರೆಗೂ ಬದುಕಿದರು.
ಸರ್, ಈಗ ನಮ್ಮಲ್ಲಿ ಹೃದಯ ಸಂಬಂಧಿ ಡಾಕ್ಟರ್ಸ್ ಎಷ್ಟು ಜನ ಇದ್ದಾರೆ?
ನಮ್ಮಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇಲ್ಲ, ನಮ್ದು ಇರೋದು ಒಂದೇ ಒಂದು ಬಿಮ್ಸಲ್ಲಿ. ಬಿಮ್ಸಲ್ಲೇನೋ ಈಗ ಒಬ್ರನ್ನೇನೋ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ ಬಿಮ್ಸ್ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು.
ಓಕೆ.
ಉಳಿದದ್ದು ನಮ್ಮ ತಾಲೂಕು ಹಾಸ್ಪಿಟ್ಲಲ್ಲಿ ಫಿಸಿಷಿಯನ್ಸ್ ಮಾತ್ರ ಇದ್ದಾರೆ. ಹಂಗೆ ನಮಗೆ ಯಾವ ಪೋಸ್ಟ್ ಇಲ್ಲ, ನಮ್ಮ ಪೋಸ್ಟೇ ಇಲ್ಲ ನಮ್ಮಲ್ಲಿ.
ಸ್ಪೆಷಲಿಸ್ಟ್ ಯಾರು?
ತಾಲೂಕು ಹಾಸ್ಪಿಟ್ಲಲ್ಲಿ ಫಿಸಿಷಿಯನ್ ಪೋಸ್ಟ್ ಮಾತ್ರ, ಅಲ್ಲೇನು ನಾವು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗಳು ಇಲ್ಲ ನಮ್ಮಲ್ಲೇ.
ಸೂಪರ್ ಅಲ್ಲಿಷ್ಟ ಸ್ಪೆಷಲಿಸ್ಟ್ ಮಾತ್ರ.
ನಮ್ಮ ಗೌರ್ಮೆಂಟಿಗೂ ಒಂದು ಅದೇ ಈಗ ಬೆಳಗಾಂದಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಆಗಿದೆಯಲ್ಲ, ಅಲ್ಲಿ ಈಗೇನೋ ಒಬ್ರನ್ನ ತೊಗೊಂಡಿದ್ದಾರೆ ಅನ್ನೋದನ್ನು ಕೇಳಿದ್ದೀನಿ. ನನಗೆ ಡೈರೆಕ್ಟ್ ಕೇಳ್ಬೇಕು ಅದನ್ನು.
ಈಗ ನಮ್ಮಲ್ಲಿ ಯಾವುದಾದ್ರೂ ಈಗ ಹೃದಯ ಸಂಬಂಧಿ ಮೇಜರ್ ಇತ್ತಂದ್ರೆ ಎಲ್ಲಿ ರೆಫರ್ ಆಗ್ತಾ ಇದ್ದಾರೆ?
ಹತ್ತಿರದಂತಂದರೆ ನಮಗೆ KLE private, ಅದರಲ್ಲಿ ABRKಲಿ BPL ಇದ್ದವ್ರಿಗೆ 5 ಲಕ್ಷದವರೆಗೂ ಮತ್ತು ಇವ್ರಿಗೂ 1.5 ಲಕ್ಷದವರೆಗೂ ನಾವು ಅದನ್ನು ಮಾಡ್ತಾಯಿದ್ದೀವಿ. ಅಷ್ಟರಲ್ಲಿ ಟ್ರೀಟ್ಮೆಂಟ್ ಆಗೇ ಬಿಡುತ್ತೆ.
ಹೆಚ್ಚು ಕಡಿಮೆ ಅಷ್ಟರಲ್ಲೇ ಆಗುತ್ತೆ. ಯಾವ ಅಕಸ್ಮಾತ್ ಇದ್ದಿದ್ದನ್ನು ನಮ್ಮ ಜಯದೇವ ಆಸ್ಪತ್ರೆ ಕಿಮ್ಸಲ್ಲೇ ಆಗಿದೆ. ಈಗ ಕಿಮ್ಸಲ್ಲಿ ಒಂದು ಸ್ಪೆಷಲ್ ವಿಂಗ್ ಆಗಿದೆ ಈಗ ಜಯದೇವ ಆಸ್ಪತ್ರೆ, ಕಿಮ್ಸ್ ಹುಬ್ಬಳ್ಳಿ.
ಸದ್ಯದ ಇದನ್ನ ನೋಡ್ತಾ ಇದ್ರೆ ನಮ್ಮ ಬೆಳಗಾವಿಗೆ ಒಂದು ಏನಾದರೂ ನೀಡ್ ಇದೆ ಅಂತ ಅನ್ಸುತ್ತೆ ಸರ್?
ಖಂಡಿತ ಇದೆ. ಸರ್ಕಾರ ಜಲ್ದಿ ಕೊಡ್ಬೋದು ನಮ್ಮ ಜಿಲ್ಲೆಗೂ.